TET ಪರೀಕ್ಷೆಗಾಗಿ ತಯಾರಿ ನಡೆಸುತ್ತಿರುವಂಥ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಮ್ಮ Jnana Nidhi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ವೃತ್ತಗಳ ಪಾಠದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇಂದಿನ ತರಗತಿಯಲ್ಲಿ ನಾವು ಅದರ ಒಂದು ಕ್ವಶನ್ಸ್ಗಳು ಯಾವ ರೀತಿ ಬರಬಹುದು ಅನ್ನುವ ಒಂದು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಕಳೆದ ವರ್ಷದ ಪತ್ರಿಕೆಗಳಲ್ಲಿ ಅಂದರೆ TET ಪತ್ರಿಕೆಗಳಲ್ಲಿ ಬಂದಿರುವಂತಹ ಕ್ವಶನ್ಸನ್ನು ನಾನು ಸಾಲ್ವ್ ಮಾಡ್ತೀನಿ. ಸೊ ಯಾವ ರೀತಿಯಾದಂಥ ಕ್ವಶನ್ಸ್ ಇದ್ದಾವೆ ಮತ್ತು ಹೇಗೆ ಅವುಗಳನ್ನು ಈಸಿಯಾಗಿ ಸಾಲ್ವ್ ಮಾಡಬಹುದು ಅನ್ನುವ ಒಂದು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡಲಿದ್ದೇನೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡಿ, ಅಂದರೆ ಹೇಳುವಂತಹ ಕಾನ್ಸೆಪ್ಟ್ಗಳು ಕ್ಲಿಯರಾಗಿ ಅರ್ಥ ಆಗುತ್ತೆ. ಸರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದೊಂದೇ ಕ್ವಶನ್ಸನ್ನು ಬಿಡಿಸ್ತಾ ಹೋಗ್ತೀನಿ, ನೀಟಾಗಿ ಅವುಗಳನ್ನು ಅರ್ಥ ಮಾಡ್ಕೊಳ್ರಿ. ತಿಳಿದೇ ಇದ್ದರೆ ಹಿಂದಿನ ವಿಡಿಯೋದಲ್ಲಿ ವೃತ್ತಗಳ ಪಾಠದ ಕಂಪ್ಲೀಟ್ ಮಾಹಿತಿ ಇದೆ, ಅದನ್ನು ಕೂಡ ರೆಫರ್ ಮಾಡಬಹುದು. ಇಲ್ಲಿ ಕ್ವಶನ್ಸ್ ಬಿಡಿಸೋದಕ್ಕಿಂತ ಪೂರ್ವವಾಗಿ ನಾವು ಒಂದಿಷ್ಟು ಕಾನ್ಸೆಪ್ಟನ್ನು ತಿಳಿಸ್ಕೊಡ್ತೀನಿ. ಅದು ಯಾವುದು ಅಂತಂದರೆ ವೃತ್ತದ ಪರಿಧಿ ಮತ್ತು ವೃತ್ತದ ವಿಸ್ತೀರ್ಣಗಳ ಸೂತ್ರ. ಸೊ ಇವೆರಡನ್ನ ಅರ್ಥ ಮಾಡಿಕೊಂಡ್ರೆ ಈ ಒಂದು ಕ್ವಶನ್ಸ್ ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನುವ ಒಂದು ಕಂಪ್ಲೀಟ್ ಆದಂಥ ಮಾಹಿತಿ ಸಿಗಲಿದೆ. ಸೊ ಹಾಗಿದ್ರೆ ಮೊದಲನೇದಾಗಿ ಏನು ಅಂತಂದರೆ ವೃತ್ತಗಳ ವಿಸ್ತೀರ್ಣ, ವೃತ್ತಗಳ ವಿಸ್ತೀರ್ಣ ಇದರ ಸೂತ್ರ ಮತ್ತು ವೃತ್ತಗಳ ಪರಿಧಿ. ಸೊ ಇವೆರಡು ಸೂತ್ರವನ್ನು ತಿಳಿದುಕೊಂಡ್ರೆ ಸಾಕು, ಈಸಿಯಾಗಿ ಸಾಲ್ವ್ ಮಾಡಬಹುದು. ಸೊ ಹಾಗಿದ್ರೆ ವೃತ್ತದ ವಿಸ್ತೀರ್ಣ ಸೂತ್ರ ಕೆಲವೊಂದಿಷ್ಟು ಜನಕ್ಕೆ ಈಗಾಗಲೇ ಗೊತ್ತಾಗಿರುತ್ತೆ. ಅದರಲ್ಲೂ ಗಣಿತ ಒಂದು ಅಭ್ಯರ್ಥಿಯಾಗಿದ್ದರೆ ಅವರಿಗೆ ಎಲ್ಲ ಮಾಹಿತಿಗಳು ಕೂಡ ಕ್ಲಿಯರಾಗಿ ಅರ್ಥ ಆಗ್ತಾ ಇರುತ್ತೆ, ಇದು ಕೂಡ ಗೊತ್ತಿರುತ್ತೆ. ಸೊ ಒಂದನ್ನು ನೆನ್ಪಿಟ್ರೆ ಸಾಕು, ಇನ್ನೊಂದನ್ನು ಈಸಿಯಾಗಿ ಬರೀಬಹುದು. ಸೊ ವೃತ್ತದ ವಿಸ್ತೀರ್ಣದ ಸೂತ್ರ ಏನು ಅಂದರೆ ಪೈ ಆರ್ ಸ್ಕ್ವೇರ್. ಇಲ್ಲಿ ಪೈ ಎನ್ನುವ ಬೆಲೆ 22/7 ಮತ್ತು ಆರ್ ಅಂದರೆ ತ್ರಿಜ್ಯ, ವೃತ್ತದ ತ್ರಿಜ್ಯ. ಕಲ್ತಿದ್ದೀವಿ ನಾವು, ವೃತ್ತ ಕೇಂದ್ರದಿಂದ ವೃತ್ತ ಪರಿಧಿಯವರೆಗೆ ಇರುವಂಥ ದೂರಕ್ಕೆ ತ್ರಿಜ್ಯ ಅಂತ ಕರಿತೀವಿ, ಕರೆಕ್ಟಾ? So pi r square, pi r square ಏನಾಗಿದೆ ಅಂದರೆ ವೃತ್ತದ ವಿಸ್ತೀರ್ಣದ ಸೂತ್ರ ಪೈ ಆರ್ ಸ್ಕ್ವೇರ್. ಪೈನ ಬೆಲೆ 22/7, ಕ್ಲಿಯರಾ? ಅದೇ ರೀತಿ ವೃತ್ತದ ಪರಿಧಿ ಇದಕ್ಕೆ ನಾವು ಸುತ್ತಳತೆ ಅಂತಲೂ ಕೂಡ ಕರಿತೀವಿ. ಸುತ್ತಳತೆ ನೆನ್ಪಿಟ್ಕೊಳ್ಳಿ, ಸುತ್ತಳತೆ. ಈ ಸುತ್ತಳತೆಯ ಸೂತ್ರವನ್ನು ಈಸಿಯಾಗಿ ಬರೀಬಹುದು. ಹೇಗಂದರೆ ಈ ಪೈ ಆರ್ ಸ್ಕ್ವೇರ್ ಏನಿದೆ, ಪವರ್ ಈ 2 ಏನಿದೆ, ಆ 2 ಅನ್ನು ಕೆಳಗಡೆ ಬರ್ಕೊಂಡ್ರೆ 2 ಪೈ ಆರ್ ಅಂತ ಆಗುತ್ತೆ. ಇದೇ ನಮ್ಮ ವೃತ್ತ ಪರಿಧಿಯ ಸೂತ್ರ ಅಥವಾ ವೃತ್ತದ ಸುತ್ತಳತೆಯ ಸೂತ್ರ, ಓಕೆನಾ? ವೃತ್ತದ ಪರಿಧಿ ಅಥವಾ ವೃತ್ತದ ಸುತ್ತಳತೆ ಎರಡೂ ಒಂದೇ, ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಪೈ ಆರ್ ಸ್ಕ್ವೇರ್ ಅಂದರೆ ಪವರ್ ಬಂದರೆ ಅದು ವಿಸ್ತೀರ್ಣ ಆಗಿರುತ್ತೆ, ಯಾವುದೇ ಪವರ್ ಇಲ್ಲ. 2 ಪೈ ಆರ್ ಅಂತ ಇದ್ದರೆ ಅದಕ್ಕೆ ನಾವು ವೃತ್ತದ ಪರಿಧಿ ಅಂತ ಕರಿತೀವಿ. ಸೊ ಇಷ್ಟು ಗೊತ್ತಿದ್ದರೆ ನಾವು ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಹಾಗಿದ್ರೆ ಮೊದಲನೇ ಕ್ವಶನನ್ನು ಈಗ ಬಿಡಿಸೋಣ.
ಸೊ ಕಾಣಿಸ್ತಾ ಇದೆ ಮೊದಲನೇ ಕ್ವಶನ್. ಎರಡು ವೃತ್ತಗಳ ತ್ರಿಜ್ಯಗಳು ಕ್ರಮವಾಗಿ 19 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಇದೆ. 9 ಸೆಂಟಿಮೀಟರ್ ಇದೆ. ಈ ಎರಡು ವೃತ್ತಗಳ ಪರಿಧಿಗಳ ಮೊತ್ತಕ್ಕೆ ಸಮನಾದ ವೃತ್ತ ಪರಿಧಿಯನ್ನು ಹೊಂದಿರುವ ಮತ್ತೊಂದು ವೃತ್ತದ ತ್ರಿಜ್ಯವು ಅಂತ ಕೇಳ್ತಾ ಇದ್ದಾನೆ. ಸೊ ಈಸಿಯಾಗಿ ಸಾಲ್ವ್ ಮಾಡೋಣ, ಒನ್ ಬೈ ಒನ್ ಬಿಡಿಸ್ತಾ ಹೋಗೋಣ. ವೃತ್ತದ ತ್ರಿಜ್ಯಗಳು ಅಂದರೆ ಎರಡು ವೃತ್ತಗಳಿದ್ದಾವೆ. ಮೊದಲನೇ ವೃತ್ತವನ್ನು ಡ್ರಾ ಮಾಡ್ತೀನಿ. ಸಾರಿ, ಹಾಂ, ಸೊ ಒಂದು ವೃತ್ತ ಇದೆ, ಇನ್ನೊಂದು ವೃತ್ತ ಇದೆ. ಹಾಂ ಸರಿ. ಸೊ ನೋಡ್ರಿ, ಇಲ್ಲೊಂದು ವೃತ್ತ ಇದೆ, ಈ ಕಡೆ ಒಂದು ವೃತ್ತ ಇದೆ. ಇದರ ತ್ರಿಜ್ಯ 19 ಸೆಂಟಿಮೀಟರ್, ಇದರ ತ್ರಿಜ್ಯ 9 ಸೆಂಟಿಮೀಟರ್. ಕ್ಲಿಯರಾ? ಕ್ಲಿಯರಾ? ಸೊ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಎರಡು ವೃತ್ತಗಳ ಪರಿಧಿಗಳ ಮೊತ್ತಕ್ಕೆ, ಪರಿಧಿಗಳ ಮೊತ್ತ, ಪರಿಧಿ ಅಂದರೆ ಏನು ಸೂತ್ರ ಹೇಳ್ರಿ? ಇದನ್ನು ನಾವು R1 ಅಂತ ಕೊಡ್ತೀನಿ. ವೃತ್ತ 1 ಅಂದರೆ ತ್ರಿಜ್ಯ 1, ತ್ರಿಜ್ಯ 2. ಸೊ ಹಾಗಿದ್ರೆ ಪರಿಧಿ ಸೂತ್ರ ಗೊತ್ತು ನಮಗೆ, 2 π r. ಇದು ಮೊದಲನೇ ವೃತ್ತ ಆಗಿರೋದ್ರಿಂದ ಇದರ ತ್ರಿಜ್ಯ ಪ್ಲಸ್ ಮೊತ್ತ ಅಂತ ಹೇಳ್ತಾ ಇದ್ದೇನೆ, ಹೌದಲ್ವಾ? ಮೊತ್ತ. ಸೊ ಹಾಗಾದರೆ ಎರಡನೇ ಒಂದು ಪರಿಧಿ ಅಂದರೆ ವೃತ್ತದ ಪರಿಧಿ 2 π r2. ಇವೆರಡೂ ಪರಿಧಿಗಳ ಮೊತ್ತಕ್ಕೆ ಸಮನಾದ ವೃತ್ತ ಪರಿಧಿ ಅಂದರೆ ಇನ್ನೊಂದು ಯಾವುದೋ ವೃತ್ತ ಇದೆ, ಅಂದರೆ ಇವೆರಡನ್ನ ಸೇರಿಸಿದಾಗ ಇನ್ನೊಂದು ವೃತ್ತ ಇದೆ 2 π r3. So ಹಾಗಾದರೆ ಆ ವೃತ್ತದ ತ್ರಿಜ್ಯ ಅಂದರೆ ಇಂಡೈರೆಕ್ಟಾಗಿ R3 ಕಂಡುಹಿಡೀರಿ ಅಂತ ಕೇಳ್ತಾ ಇದ್ದೇನೆ. ಅಂದರೆ ಮೂರನೇ ವೃತ್ತದ ತ್ರಿಜ್ಯ ಎಷ್ಟು ಅಂದಂಗೆ. ಓಕೆನಾ? ಸಿಂಪಲ್. ಸೊ ಇವಾಗ ಈಸಿಯಾಗಿ ಬಿಡಿಸ್ತಾ ಹೋಗೋಣ. ಇವೆರಡರಲ್ಲೇ ಕಾಮನ್ ಏನು ಇವಾಗ? ಇದರಲ್ಲಿ ಮತ್ತು ಇದರಲ್ಲಿ ಕಾಮನ್ ಏನು? 2 ಪೈ ಅಂತ ಕಾಮನ್ ಇದೆ. ಹಾಗೆ ಉಳಿದಿರೋದೇನು? R1 plus R2, right? ಕರೆಕ್ಟಾ? Is equal to 2 pi r3. So ಹಾಗಾದರೆ R1 plus R2 ಹಾಗೆ ಇಡ್ತೀನಿ, ಓಕೆನಾ? 2 ಪೈ R3ನೂ ಕೂಡ ಹಾಗೆ ಇಡ್ತೀನಿ. ಇವಾಗ ಎಕ್ಸ್ಟ್ರಾ ಉಳಿದಿರೋದೇನು ಹೇಳ್ರಿ? 2 ಪೈ. ಇದನ್ನು ನಾವು ಈ ಕಡೆ ತೊಗೊಂಡು ಬಂದರೆ, ಸಮೀಕರಣದ ಈಚೆ ಕಡೆ ತೊಗೊಂಬಂದರೆ 2 ಪೈ ಅಂತ ಡಿವೈಡೆಡ್ ಬೈ ಆಗುತ್ತೆ. ಸೊ ಈ 2 ಪೈ ಈ 2 ಪೈ ಕ್ಯಾನ್ಸಲ್ ಆಯಿತು. ಉಳಿದಿರೋದು R1 plus R2 is equal to R3, correct ಅಲ್ವಾ? ಸೊ ಇವಾಗ ತ್ರಿಜ್ಯ ಕೊಟ್ಟಿದ್ದಾನೆ. ಮೊದಲನೇ ವೃತ್ತದ ತ್ರಿಜ್ಯ 19 ಸೆಂಟಿಮೀಟರ್, ಎರಡನೇ ವೃತ್ತದ ತ್ರಿಜ್ಯ 9 ಸೆಂಟಿಮೀಟರ್, ಕರೆಕ್ಟ್ ಅಲ್ವಾ? ನೋಡ್ರಿ ಬೇಕಂದರೆ ಮೊದಲನೇ ವೃತ್ತದ ತ್ರಿಜ್ಯ 19 ಆಯಿತು, ಎರಡನೇ ವೃತ್ತದ ತ್ರಿಜ್ಯ 9 ಆಯಿತು.
ಇವೆರಡನ್ನ ಸೇರಿಸಿದ್ರೆ R3 ಸಿಗುತ್ತೆ. 19 + 9 28 centimetre is equal to R3. R3 ಅಂದರೆ ಏನು? ಮೂರನೇ ವೃತ್ತದ ತ್ರಿಜ್ಯ. ಇವೆರಡೂ ವೃತ್ತದ ತ್ರಿಜ್ಯಗಳನ್ನು ಸೇರಿಸಿದಾಗ ನಮಗೆ ಮೂರನೇ ವೃತ್ತದ ತ್ರಿಜ್ಯ ಸಿಕ್ಕಿದೆ. ಆ ತ್ರಿಜ್ಯ ಎಷ್ಟು ಹೇಳ್ರಿ? 28 ಸೆಂಟಿಮೀಟರ್. ಕ್ಲಿಯರಾಗಿ ಅರ್ಥ ಆಯ್ತಾ? ಪರಿಧಿ 1 ಪ್ಲಸ್ ಪರಿಧಿ 2 ಇವೆರಡನ್ನ ಸೇರಿಸಿದಾಗ ಮೂರನೇ ವೃತ್ತದ ಪರಿಧಿ ಬಂದರೆ ಅವುಗಳ ತ್ರಿಜ್ಯ ಯಾವ ರೀತಿ ಇರುತ್ತಂದರೆ ಎರಡೂ ತ್ರಿಜ್ಯಗಳನ್ನು ಸೇರಿಸಿದಾಗ ಬರುವಂಥ ಮೊತ್ತಕ್ಕೆ ಸಮ ಆಗಿರುತ್ತೆ. ಕ್ಲಿಯರ್ ಅರ್ಥ ಆಯ್ತಾ? ಡನ್. ಇವಾಗ ಎರಡನೇ ಕ್ವಶನ್ಗೆ ಹೋಗೋಣ. ಮುಂದಿನ ಕ್ವಶನ್ ನೋಡ್ರಿ, 10 ಸೆಂಟಿಮೀಟರ್ ವ್ಯಾಸವಿರುವ ಒಂದು ಅರ್ಧ ವೃತ್ತಾಕಾರದ ತಟ್ಟೆಯ ಪರಿಧಿ ಎಷ್ಟು ಅಂತ ಕೇಳಿದಾನೆ. ನೋಡ್ರಿ, ಮತ್ತೆ ಪರಿಧಿ ಮೇಲೆ ಕ್ವಶನ್ ಇದೆ. ಪರಿಧಿಯ ಸೂತ್ರ 2 pi r, 2 pi r. ಹಾಂ, ಈಗ 10 ಸೆಂಟಿಮೀಟರ್ ವ್ಯಾಸ ಅಂತ ಹೇಳಿದಾನೆ. ಓಕೆ, ವ್ಯಾಸ ಅಂದರೆ ಗೊತ್ತು ನಿಮಗೆ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವಂಥ ದೊಡ್ಡ ಜ. ಈ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವಂಥ ದೊಡ್ಡ ಜ. ಹಾಂ, ಅದು ಅವ್ರು ಹೇಳ್ತಾ ಇದ್ದಾರೆ, ಇದು ಅರ್ಧ ವೃತ್ತಾಕಾರ ಆಗಿದೆ, ಅರ್ಧ ವೃತ್ತಾಕಾರ ಆಗಿದೆ. ಹಾಗಿದ್ರೆ ಅರ್ಧ ವೃತ್ತದ ಚಿತ್ರವನ್ನು ಹಾಕ್ಬೇಕು ನಾವೀಗ. ಸಾರಿ, ಹಾಂ, ಸೊ ಓಕೆ, ಅರ್ಧ ವೃತ್ತದ ಚಿತ್ರವನ್ನು ನಾನಿಲ್ಲಿ ಬಿಡಿಸಿದ್ದೀನಿ. ಸೊ ಇದರ ಕಂಪ್ಲೀಟ್ ಆದಂಥ ವ್ಯಾಸ 10 ಸೆಂಟಿಮೀಟರ್ ಆಗಿರುತ್ತೆ. ಹಾಗಿದ್ರೆ ತ್ರಿಜ್ಯ ಅಂದರೆ ಏನು? ಇಲ್ಲಿಂದ ಇಲ್ಲಿವರೆಗಷ್ಟೇ, ಇಲ್ಲಿಂದ ವೃತ್ತ ಕೇಂದ್ರದಿಂದ ಇಲ್ಲಿವರೆಗಷ್ಟೇ. ಹಾಗಿದ್ರೆ ಎಷ್ಟು ಸೆಂಟಿಮೀಟರ್ ಹೇಳ್ರಿ? ಕೇವಲ 5 ಸೆಂಟಿಮೀಟರ್. ತ್ರಿಜ್ಯ ಎಷ್ಟು ಸೆಂಟಿಮೀಟರು? 5 ಸೆಂಟಿಮೀಟರ್. ಹಾಗಿದ್ರೆ ಇದರ ಪರಿಧಿ ಎಷ್ಟು ಅಂತ ಕೇಳ್ತಾ ಇದ್ದೇನೆ. ಪರಿಧಿ ಸೂತ್ರ ಗೊತ್ತು ನಮಗೆ, 2 pi r, correct ಅಲ್ವಾ? ಇದು ಪೂರ್ಣ ವೃತ್ತದ ಪರಿಧಿ, ಕರೆಕ್ಟ್ ಅಲ್ವಾ? ಹಾಗಿದ್ರೆ ಅರ್ಧ ವೃತ್ತದ ಪರಿಧಿ ಅಂದರೆ, ಅರ್ಧ ವೃತ್ತದ ಪರಿಧಿ ಅಂದರೆ ಇದರಲ್ಲೇ ಹಾಫ್ ಮಾಡಬೇಕು. ಹಾಗಿದ್ರೆ ಈ 2 2 ಕ್ಯಾನ್ಸಲ್ ಆಗಿ ಪೈ ಆರ್ ಅಷ್ಟೇ ಉಳಿಯುತ್ತೆ, ಕರೆಕ್ಟ್ ಅಲ್ವಾ? ಪೈ ಬೆಲೆ ಗೊತ್ತು ನಮಗೆ, 22/7 ಇಂಟು ತ್ರಿಜ್ಯ ಕಂಡು ಹಿಡ್ಕೊಂಡಿದ್ದೀವಿ. ಅಂದರೆ ಈ ವ್ಯಾಸದಲ್ಲಿ ಅರ್ಧ ಮಾಡಿದ್ರೆ ತ್ರಿಜ್ಯ ಸಿಗುತ್ತೆ, ಅದು 5 ಸೆಂಟಿಮೀಟರ್ ನೋಡ್ರಿ. ಹಾಗಿದ್ರೆ 22 ಐದ್ಲಿ 110 ಅಪಾನ್ 7. ಹಾಗಿದ್ರೆ ಭಾಗಿಸೋಣ ಈಸಿಯಾಗಿ. 110 ಅಪಾನ್ 7, 7 ಒಂದಲೇ 7, 11ರಲ್ಲಿ 7 ಹೋದರೆ 4 ಉಳಿಯುತ್ತೆ, ಈ 0 ಕೆಳಗಿಳಿಸೋಣ. 7 ಐದ್ಲಿ 35, 7 ಐದ್ಲಿ 35, 5 ಉಳಿಯುತ್ತೆ, ಪಾಯಿಂಟ್ ಕೊಡ್ತೀನಿ, 0 ಆಯಿತು. 7 ಏಳೇ 49. ಹಾಗಿದ್ರೆ ಎಷ್ಟು ಉಳಿತು ಹೇಳ್ರಿ? 1. ಸೊ ಹಾಗಿದ್ರೆ 15.7 ಸೆಂಟಿಮೀಟರ್ನಷ್ಟು ನಮ್ಮ ಪರಿಧಿ ಇದೆ. ನೋಡ್ರಿ, ಆಪ್ಷನ್ ಇದೆ. ಹಾಂ, 15.7ರಷ್ಟು ನಮ್ಮ ಒಂದು ಪರಿಧಿ ಇದೆ, ಅಂದರೆ ಅರ್ಧ ವೃತ್ತಾಕಾರದ ಪರಿಧಿ ಇದೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ರಿ. ಒಂದು ಪೂರ್ಣ ವೃತ್ತದ ಪರಿಧಿ 2 pi r, ಅರ್ಧ ವೃತ್ತದ ಪರಿಧಿ ಅಂದರೆ ಇದರಲ್ಲೇ ಹಾಫ್ ಮಾಡಬೇಕು, ಪೈ ಆರ್ ಅಷ್ಟೇ ಉಳಿಯುತ್ತೆ. ಕ್ಲಿಯರ್? Clear? Done. ಇವಾಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಒಂದು ವೃತ್ತದ ತ್ರಿಜ್ಯವನ್ನು ದ್ವಿಗುಣಗೊಳಿಸಿದಾಗ ಅದರ ವಿಸ್ತೀರ್ಣ ಎಷ್ಟು? ನೋಡ್ರಿ, ಒಂದು ವೃತ್ತ ಇದೆ, ಅದರ ತ್ರಿಜ್ಯ ಅಂದರೆ ಆರ್, ಇದರ ತ್ರಿಜ್ಯವನ್ನು ದ್ವಿಗುಣ ಅಂದರೆ ಏನು? ಎರಡು ಪಟ್ಟು. ಅಂದರೆ ಇದನ್ನು ಎರಡು ಪಟ್ಟು ಮಾಡಿದ್ರೆ ಇದರ ವಿಸ್ತೀರ್ಣ ಎಷ್ಟಾಗುತ್ತೆ ನೋಡ್ರಿ. ಸೊ ಒಂದು ವೃತ್ತ ಇದೆ ಅಂದರೆ ಅದರ ವಿಸ್ತೀರ್ಣ ಸೂತ್ರ ಏನು ಹೇಳ್ರಿ? ಒಂದೇ ಒಂದು ವೃತ್ತ, ಅದರ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಪರಿಧಿ 2 ಪೈ ಆರ್, ಬಟ್ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಕರೆಕ್ಟ್ ಅಲ್ವಾ? ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ ತ್ರಿಜ್ಯವನ್ನು ದ್ವಿಗುಣಗೊಳಿಸ್ತಾ ಇದ್ದೀವಿ. ಹಾಗಿದ್ರೆ ತ್ರಿಜ್ಯವನ್ನು ಎರಡು ಪಟ್ಟಾಗಿ ಮಾಡ್ತಾ ಇದ್ದೀವಿ, ತ್ರಿಜ್ಯವನ್ನು ಎರಡು ಪಟ್ಟಾಗಿ ಮಾಡ್ತಾ ಇದ್ದೀವಿ, ಎರಡು ಪಟ್ಟು ಮಾಡ್ತಾ ಇದ್ದೀವಿ. ಹಾಗಿದ್ರೆ ಈ ಸೂತ್ರದಲ್ಲಿ ಈಗ ತ್ರಿಜ್ಯ ಇದ್ದಲ್ಲಿ ನಾವು ಎಷ್ಟು ಹಾಕ್ಬೇಕೀಗ? ಎರಡು ಪಟ್ಟು ಹಾಕಬೇಕು, ಓಕೆನಾ? ವಿ ಅಂದರೆ ವಿಸ್ತೀರ್ಣ is equal to pi, ತ್ರಿಜ್ಯ ಆರ್ ಇದ್ದಲ್ಲಿ ನಾವೇನು ಹಾಕ್ಬೇಕೀಗ? ಡಬಲ್ ಮಾಡಿದ್ದೀವಿ. ಆರ್ ಅಂದರೆ ಏನು ಹಾಕ್ಬೇಕೀಗ? 2r ಅಂದರೆ ಡಬಲ್ ಮಾಡಿದ್ದೀವಲ್ಲ, 2r whole square. ಹಾಗಿದ್ರೆ ಪೈ ನೋಡ್ರಿ, 2 ಸ್ಕ್ವೇರ್ ಅಂದರೆ 4, ಆರ್ ಸ್ಕ್ವೇರ್ ಅಂದರೆ ಸಾರಿ ಆರ್ ಮೇಲೆ ಪವರ್ ಸ್ಕ್ವೇರ್ ಅಂದರೆ ಆರ್ ಸ್ಕ್ವೇರ್ ಆಯಿತು. ಸೊ ಹಾಗಿದ್ರೆ ನೋಡ್ರಿ, ಇದನ್ನು ಕರೆಕ್ಟಾಗಿ ಬರಿತೀನಿ, 4 ಪೈ ಆರ್ ಸ್ಕ್ವೇರ್, ಓಕೆನಾ? ನೋಡ್ರಿ, ಪೈ ಆರ್ ಸ್ಕ್ವೇರ್ ಅಂದರೆ ಏನು? ವಿಸ್ತೀರ್ಣ, ಕರೆಕ್ಟ್ ಅಲ್ವಾ? ಹಾಗಿದ್ರೆ 4, ನೋಡಿ 4 ಪಟ್ಟು ಹೆಚ್ಚಾಗುತ್ತೆ ವಿಸ್ತೀರ್ಣ. ನೀವೇನಾದರೂ ತ್ರಿಜ್ಯವನ್ನು ಎರಡು ಪಟ್ಟು ಮಾಡಿದ್ರೆ, ತ್ರಿಜ್ಯವನ್ನು ದ್ವಿಗುಣಗೊಳಿಸಿದ್ದೇ ಆದರೆ ಇದು 4 ಪಟ್ಟು ಅಷ್ಟಾಗುತ್ತೆ ವಿಸ್ತೀರ್ಣ. ಕ್ಲಿಯರಾ? ಕ್ಲಿಯರ್? ಸರಿ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಒಂದು ವೃತ್ತ ಕೇಂದ್ರದಿಂದ, ಇದು ಕ್ವಶನ್ ನಂಬರ್ ಆಯಿತು, ಒಂದು ವೃತ್ತ ಕೇಂದ್ರದಿಂದ 6 ಸೆಂಟಿಮೀಟರ್ ದೂರದಲ್ಲಿ 16 ಸೆಂಟಿಮೀಟರ್ ಉದ್ದವಿರುವ ಒಂದು ಜಾವನ್ನು ಎಳೆದಿದ್ದಾರೆ. ಆ ವೃತ್ತದ ತ್ರಿಜ್ಯ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಓಕೆ, ಕರೆಕ್ಟಾಗಿ ನೋಡ್ರಿ, ಒಂದು ವೃತ್ತವನ್ನು ಡ್ರಾ ಮಾಡ್ತೀನಿ ನಾನು ಇವಾಗ ಫಾಸ್ಟಾಗಿ. ಸರಿ, ಒಂದು ವೃತ್ತವನ್ನು ಡ್ರಾ ಮಾಡಿದ್ದೀನಿ. ಈಗ ಒಂದು ವೃತ್ತ ಕೇಂದ್ರದಿಂದ 6 ಸೆಂಟಿಮೀಟರ್, ಒಂದು ವೃತ್ತ ಕೇಂದ್ರದ 6 ಸೆಂಟಿಮೀಟರ್ ದೂರದಲ್ಲಿ 16 ಸೆಂಟಿಮೀಟರ್ನಷ್ಟು ಏನಿದೆ ಜಾ ಎಳೆದಿದ್ದಾರಂತೆ. ಹಾಗಿದ್ರೆ ಇದರ ತ್ರಿಜ್ಯ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಇದಾದರೂ ಆಗಿರಲಿ ಇದಾದರೂ ಆಗಿರಲಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ, ಎರಡರಲ್ಲಿ ಒಂದು. ಈಗ ನೋಡ್ರಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ರಿ. ಒಂದು ತ್ರಿಜ್ಯ ಒಂದು ಜಾವನ್ನ ಕಟ್ ಮಾಡ್ತಾ ಇದೆ ಅಂದರೆ, ಛೇದಿಸ್ತಾ ಇದೆ ಅಂದರೆ ಅದನ್ನು ಕರೆಕ್ಟಾಗಿ ಅರ್ಧ ಭಾಗ ಮಾಡ್ತಾ ಇದೆ ಅಂತ ಅರ್ಥ. ಇನ್ನೊಮ್ಮೆ, ವೃತ್ತ ಕೇಂದ್ರದಿಂದ ನೀವು ತ್ರಿಜ್ಯವನ್ನು ಎಳೆದಾಗ ಅದೇನಾದರೂ ಜಾಕೆ ಟಚ್ ಆದರೆ ಅದು ಅರ್ಧ ಭಾಗ ಮಾಡ್ತಾ ಇದೆ ಅಂತ ಅರ್ಥ. ಕ್ಲಿಯರಾ? ಹಾಗಿದ್ರೆ ಸೊ ಟೋಟಲ್ 16 ಇದೆ ನಮಗೆ. ಇಲ್ಲಿಂದ ಇಲ್ಲಿವರೆಗೂ ಮಾತ್ರ, ಇಲ್ಲಿಂದ ಇಲ್ಲಿವರೆಗೂ ಮಾತ್ರ 8 ಸೆಂಟಿಮೀಟರ್ ಆಯಿತು, ಕರೆಕ್ಟಾ? ಇದನ್ನು ನಾನು ಸಪ್ರೇಟಾಗಿ ಹಾಕ್ತೀನಿ ನೋಡ್ರಿ. ತ್ರಿಭುಜ ಹಾಂ, ಓಕೆ. ಈಗ ಇದು 6 ಸೆಂಟಿಮೀಟರ್ ಇದೆ, ಇದು ವೃತ್ತ ಕೇಂದ್ರ, ಇದು ಜ, ಅದರ ಅರ್ಧ 8 ಸೆಂಟಿಮೀಟರ್, ಇದು 6 ಸೆಂಟಿಮೀಟರ್. ಹಾಗಿದ್ರೆ ಇದೆಷ್ಟು? ನಾನು ಮೊನ್ನೆ ಕ್ಲಾಸಲ್ಲಿ ಹೇಳಿದ್ದೀನಿ ಪೈಥಾಗೋರಸ್ ತ್ರಿವಳಿಗಳು ಅಂತ. ಸೊ ಇದನ್ನು ನೋಡಿದ್ರೆ ಅರ್ಥ ಆಗಬೇಕು, ಲಂಬಕೋನ, ಕರೆಕ್ಟಾ? ಸೊ ಹಾಗಿದ್ರೆ ಪೈಥಾಗೋರಸ್ ಪ್ರಮೇಯವನ್ನು ಅಪ್ಲೈ ಮಾಡಿದ್ರೆ, ಹೆಸರು ಕೊಡೋಣ ಎ ಬಿ ಸಿ ಅಂತ. AB square plus BC square is equal to AC square. AB square ಅಂದರೆ ಎಷ್ಟು? 6 ಸ್ಕ್ವೇರ್ ಪ್ಲಸ್ BC square ಅಂದರೆ ಎಷ್ಟು? 8 ಸ್ಕ್ವೇರ್. AC square ಅಂದರೆ ಗೊತ್ತಿಲ್ಲ, ಹಾಗೆ ಇಡೋಣ, ಓಕೆನಾ? 6 ಸ್ಕ್ವೇರ್ ಅಂದರೆ 36 ಪ್ಲಸ್ 8 ಸ್ಕ್ವೇರ್ ಅಂದರೆ 64 is equal to AC square. ಇವೆರಡನ್ನ ಸೇರಿಸಿದ್ರೆ 100 ಆಯಿತು, is equal to AC square. ಈಗ ವರ್ಗ ಇದ್ದಿದ್ದು ಈ ಕಡೆ ಬಂದರೆ ವರ್ಗಮೂಲ ಆಗುತ್ತೆ, AC ಅಷ್ಟೇ ಉಳ್ಕೊಂತು. ಹಾಗಿದ್ರೆ ರೂಟ್ 100. ಕೆಲವೊಂದಿಷ್ಟು ಜನಕ್ಕೆ ವರ್ಗಮೂಲದಲ್ಲಿರುವಂಥ ಸಂಖ್ಯೆಗಳನ್ನು ಬಿಡಿಸೋದು ಗೊತ್ತಿರಲ್ಲ. ಏನು ಮಾಡಬೇಕು ನೀವು ಅಂದರೆ, ಈಗ ಇದರ ವ್ಯಾಲ್ಯೂ ಸ್ಕ್ವೇರ್, ಕರೆಕ್ಟ್ ಅಲ್ವಾ? ಅಂದರೆ ವರ್ಗಮೂಲ ಇದು. ಈಗ ಏನು ಮಾಡೋಣ ಅಂದರೆ ಅಪವರ್ತನ ವಿಧಾನದಿಂದ ಒಂದು ಸ್ವಲ್ಪ ಬಿಡಿಸೋಣ. 2 50 100, ಅವಿಭಾಜ್ಯ ಸಂಖ್ಯೆಗಳನ್ನೇ ತಗೊಳ್ರಿ. 2 25 50, 5 5 25, 5 1 5. ನೋಡಿ, ಇದು ವ್ಯಾಲ್ಯೂ 2 ಇದೆ, ಮೌಲ್ಯ 2 ಇದೆ ಅಂದರೆ ಇದರಲ್ಲಿ ಒಂದು ಸಂಖ್ಯೆಯನ್ನು ತಗೊಳ್ರಿ, ಇದರಲ್ಲಿ ಒಂದು ಸಂಖ್ಯೆಯನ್ನು ತಗೊಳ್ರಿ, ಇವೆರಡನ್ನ ಗುಣಿಸ್ಬಿಡಿ. 2 5 10. ಹಾಗಿದ್ರೆ ಇದರ ವ್ಯಾಲ್ಯೂ 10 ಸೆಂಟಿಮೀಟರ್. ಅರ್ಥ ಆಯ್ತಾ? ಇದರ ವ್ಯಾಲ್ಯೂ 10 ಸೆಂಟಿಮೀಟರ್. ಸರಿ, ಇನ್ನೊಂದು ಉದಾಹರಣೆ ತಗೊಳ್ಳೋಣ. ರೂಟ್ 64, ಇದರ ವ್ಯಾಲ್ಯೂ ಎಷ್ಟು? ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ರೂಟ್ 64, 64, 2 32 64, 2 18, ಹಾಂ ಸಾರಿ 16 32, 2 16 32, 2 8 16, 2 4 8, 2 2 2 1. ಸೊ ಇಬ್ಬಿಬ್ಬರದೇ ಗುಂಪು ಮಾಡ್ಬೇಕು ನೀವು, ಯಾಕಂದರೆ ಇದು ವರ್ಗಮೂಲ. ಇದರಲ್ಲಿ ಒಂದು ಸಂಖ್ಯೆ, ಇದರಲ್ಲಿ ಒಂದು ಸಂಖ್ಯೆ, ಇದರಲ್ಲಿ ಒಂದು ಸಂಖ್ಯೆ, ಕರೆಕ್ಟಾ? 2 2 4, 4 2 8. ಸೊ ಹಾಗಿದ್ರೆ ಇದರ ಆನ್ಸರ್ 8. ಸೊ ಈ ರೀತಿಯಾಗಿ ನೀವು ವರ್ಗಮೂಲದಲ್ಲಿರುವಂಥ ಸಂಖ್ಯೆಗಳನ್ನು ಈಸಿಯಾಗಿ ಬಿಡಿಸ್ಕೋಬಹುದು ಅಥವಾ ವರ್ಗವನ್ನು ಕಂಡುಹಿಡ್ಕೋಬಹುದು. ಸಿಂಪಲ್. ಸೊ ಈ ಕ್ವಶನಿನ ಆನ್ಸರ್ ಏನು ಅಂದರೆ 10 ಸೆಂಟಿಮೀಟರ್, 10 ಸೆಂಟಿಮೀಟರ್. ಈ ರೀತಿಯಾಗಿ ಪೈಥಾಗೊರಸ್ ಪ್ರಮೇಯವನ್ನು ಹಾಕಿ ನಾವು ಕಂಡುಹಿಡ್ಕೊಂಡಿದ್ದೀವಿ. ಸೊ 10 ಸೆಂಟಿಮೀಟರ್ ಅಂದರೆ ತ್ರಿಜ್ಯ 10 ಸೆಂಟಿಮೀಟರ್. ಈ ಕಡೆ 6, ಈ ಕಡೆ 6, ಈ ಕಡೆ 8, ಈ ಕಡೆ 10, 10, 10, ದೊಡ್ಡ ಭಾಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. 10 ಸೆಂಟಿಮೀಟರ್ ಬಾಹುವಿನ ಅಳತೆಯುಳ್ಳ ವರ್ಗದಲ್ಲಿ, ವರ್ಗ ಅಂದರೆ ಏನು? ವರ್ಗ ಅಂದರೆ ಚೌಕ. ಹಾಗಿದ್ರೆ ಆ ಚೌಕದ ಉದ್ದ ಎಷ್ಟಿದೆ? 10 ಸೆಂಟಿಮೀಟರ್ ಆಗಿದೆ.
ಸೊ 10 ಸೆಂಟಿಮೀಟರ್ ಆಗಿದೆ. ಕ್ಲಿಯರಾ? 10 ಸೆಂಟಿಮೀಟರ್ ಆಗಿದೆ. ಪ್ರತಿಯೊಂದು ಬಾಹು ಕೂಡ 10 ಸೆಂಟಿಮೀಟರ್ ಆಗೇ ಇರುತ್ತೆ. ಅಂದರೆ ಚೌಕದ ಎಲ್ಲ ಬಾಹುಗಳು ಕೂಡ ಸಮನಾಗಿರ್ತವೆ, ಕರೆಕ್ಟಾ? ಇದರಲ್ಲಿ ಅಂತಸ್ಥಗೊಳಿಸಿದೆ, ಅಂತಸ್ಥ ಅಂದರೆ ಒಳಗಡೆ ಸೇರಿಸಿದ್ದಾರೆ, ಒಳಗಡೆ ಸೇರಿಸಿದ್ದಾರೆ ಏನನ್ನ? ವೃತ್ತವನ್ನು ಇದರೊಳಗಡೆ ಸೇರಿಸಿದ್ದಾರೆ. ಹಾಗಿದ್ರೆ ಅದರ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾ ಇದ್ದಾನೆ. ಸೊ ಈಗ ವಿಸ್ತೀರ್ಣದ ಸೂತ್ರ ಏನಂದರೆ ಪೈ ಆರ್ ಸ್ಕ್ವೇರ್. ಇದರ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ, ಕರೆಕ್ಟಾ? ಸೊ ಇವಾಗ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಅಂದರೆ ನಮಗೆ ಪೈ ಬೆಲೆ ಗೊತ್ತು, 22/7 ಇಂಟು ಆರ್ ಅಂದರೆ ಏನು? ತ್ರಿಜ್ಯ. ತ್ರಿಜ್ಯ ಗೊತ್ತಿಲ್ಲ. ಸೊ ತ್ರಿಜ್ಯ ಗೊತ್ತಾಗಬೇಕಂದ್ರೆ ಏನು ಮಾಡ್ಬೇಕು ಹೇಳ್ರಿ? ಕೊಟ್ಟಿದ್ದಾನವನು ನೋಡ್ರಿ, ಇದನ್ನು ಸೇರಿಸ್ರಿ, ಇದು ನಮಗೆ ವ್ಯಾಸ ಆಗುತ್ತೆ, ವ್ಯಾಸ. ಕ್ಲಿಯರಾ? ಹಾಗಿದ್ರೆ ಇಲ್ಲಿಂದ ಇಲ್ಲಿವರೆಗೂ ಇರುವಂಥ ಟೋಟಲ್ ಉದ್ದ 10 ಸೆಂಟಿಮೀಟರ್. ಯಾಕೆ ಗೊತ್ತಾಗಿದೆ ನಮಗೆ? ಚೌಕದ ಬಾಹು ಇದ್ದಂಗಿದೆ 10 ಸೆಂಟಿಮೀಟರ್. ಹಾಗಿದ್ರೆ ಇದರ ಅರ್ಧ ಅಂದರೆ 5 ಸೆಂಟಿಮೀಟರ್, ಇಷ್ಟೇ ಇಷ್ಟೇ. ಸೊ ಹಾಗಿದ್ರೆ ಇದಕ್ಕೆ ನಾವು ತ್ರಿಜ್ಯ ಅಂತೀವಿ, ಅದೇ ನಮ್ಮ ಪೈ ಸ್ಕ್ವೇರ್. ಹಾಗಿದ್ರೆ 22/7 ಇಂಟು 25, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ಪೈ ಬೆಲೆಯನ್ನು ಹಾಕಿಲ್ಲ ಅವರು, ಹಾಗೆ ಇಟ್ಟಿದ್ದಾರೆ. ಇಂಟು 25 ಎಷ್ಟಾಯ್ತು ಇವಾಗ? 25 ಪೈ. ಆನ್ಸರ್ ಎಷ್ಟು ಹೇಳ್ರಿ? 25 ಪೈ. ಕ್ಲಿಯರ್? ಅರ್ಥ ಆಯ್ತಾ? Easy question. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. 44 ಸೆಂಟಿಮೀಟರ್ ಸುತ್ತಳತೆ ಇರುವ ಒಂದು ವೃತ್ತದಲ್ಲಿ ಅದರ ಒಂದು ಚತುರ್ಥಕದ ವಿಸ್ತೀರ್ಣ. ಒನ್ ಬೈ ಒನ್ ಅರ್ಥ ಮಾಡ್ಕೊಳ್ರಿ. 44 ಸೆಂಟಿಮೀಟರ್ ಸುತ್ತಳತೆ ಇರುವ ಒಂದು ವೃತ್ತ ನೋಡ್ರಿ, 44 ಸೆಂಟಿಮೀಟರ್ ಸುತ್ತಳತೆ. ಸುತ್ತಳತೆ ಸೂತ್ರ ಏನು ಅಥವಾ ಪರಿಧಿ ಸೂತ್ರ ಏನು? 2 pi r, ಕರೆಕ್ಟಾ? ಸೊ ಈಗ ಈ ಸುತ್ತಳತೆನೇ ಕೊಟ್ಟಿದ್ದಾನೆ, ಎಷ್ಟಂತ? 44, 2 pi r, correct ಅಲ್ವಾ? ಈಗ ನಾವು ಇದರ ಸಹಾಯದಿಂದ ತ್ರಿಜ್ಯವನ್ನು ಕಂಡುಹಿಡ್ಕೊಳ್ಳೋಣ. ಅಂದರೆ ಈ ಚತುರ್ಥಕದ ವಿಸ್ತೀರ್ಣ, ಚತುರ್ಥಕ ಅಂದರೆ ಏನು ನಿನ್ನೆ ಹೇಳಿದ್ದೀನಿ. ಒಂದು ವೃತ್ತವನ್ನು 4 ಸಮಭಾಗಗಳಾಗಿ ಮಾಡುವಂಥ ಒಂದು ಏನು ಖಂಡಕ್ಕೆ ನಾವು ಚತುರ್ಥಕ ಖಂಡ ಅಂತ ಕರಿತೀವಿ. ಹಾಗಿದ್ರೆ ಈ ಭಾಗಕ್ಕೆ ನಾವು ಚತುರ್ಥಕ ಭಾಗ, ಯಾವುದಾದ್ರೂ ಭಾಗ ತಗೋಬೋದು. ಅವ್ರು ಕೇಳ್ತಾ ಇದ್ದಾರೆ ಇಷ್ಟೇ ಇಷ್ಟು ಭಾಗ ಅಂದರೆ ಇಷ್ಟು ಭಾಗದ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾ ಇದ್ದಾನೆ. ಇದನ್ನು ಬಿಡಿಸೋಣ. ಇದನ್ನು ಬಿಡಿಸೋಕ್ಕಿಂತ ಪೂರ್ವದಲ್ಲಿ ತ್ರಿಜ್ಯ ಕಂಡು ಹಿಡ್ಕೊಳ್ಳೋಣ, ಓಕೆನಾ? ಸರಿ, ಗೊತ್ತು ನಮಗೆ ಪೈ ಬೆಲೆ ಗೊತ್ತು, 2 into 22/7 into ತ್ರಿಜ್ಯ ಗೊತ್ತಿಲ್ಲ, ಹಾಗೆ ಇಡೋಣ ಆರ್ ಅಂತ. ಇವಾಗ ನೋಡ್ರಿ, 2 22 44 ಆಯಿತು, ಅಪಾನ್ 7 ಇಂಟು ಆರ್, ಈ ಕಡೆ 44 ಇದೆ. ಸೊ ನೋಡ್ರಿ, ಈ 44 ಏನಾದರೂ ಈ ಕಡೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ. ಸೊ ಇವೆರಡು ಕ್ಯಾನ್ಸಲ್ ಆಯಿತು, ಉಳಿದಿರೋದು 1 is equal to 1/7 into r. So ಹಾಗಿದ್ರೆ ಈ 7ಅನ್ನು ಈ ಕಡೆ ತೊಗೊಂಡೋದ್ರೆ 7 ಇಂಟು 1 ಆಗುತ್ತೆ. 1 ಇಂಟು 6 ಅಂದರೆ 6. ನೋಡ್ರಿ, ತ್ರಿಜ್ಯ ಎಷ್ಟು ಬಂತು ಇವಾಗ? 7 ಸೆಂಟಿಮೀಟರ್, ಕರೆಕ್ಟಾ? ಈಗ ನಮಗೆ ಚತುರ್ಥಕ ಖಂಡದ ಒಂದು ವಿಸ್ತೀರ್ಣ ಬೇಕು, ಕರೆಕ್ಟಾ? ನೋಡ್ರಿ, ಒಂದು ವೃತ್ತದ ವಿಸ್ತೀರ್ಣ ಸೂತ್ರ ಏನು? Pi r square. ಹಾಗಿದ್ರೆ ಇದು ಈ ಚತುರ್ಥಕ ಅನ್ನೋದು ಎಷ್ಟು ಭಾಗವನ್ನು ಮಾಡ್ತಾ ಇದೆ? 4 ಭಾಗವನ್ನು ಮಾಡ್ತಾ ಇದೆ, ಕರೆಕ್ಟಾ? ಹಾಗಿದ್ರೆ ಚತುರ್ಥಕ ಖಂಡದ ವಿಸ್ತೀರ್ಣ ಏನು ಅಂದರೆ pi r square by 4, pi r square by 4, ಕರೆಕ್ಟಾ? ಸೊ ಇವಾಗ 22/7 ಇಂಟು 4 ಇಂಟು ತ್ರಿಜ್ಯ ಎಷ್ಟು ಹೇಳ್ರಿ? ತ್ರಿಜ್ಯ 7 ಇಂಟು 7 ಅಂತ ಬರೀತೀನಿ. ಎರಡು ಸಲ ಇದೆ ಅಲ್ವಾ, ಕ್ಯಾನ್ಸಲ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ 7 7 ಕ್ಯಾನ್ಸಲ್ ಆಯಿತು, ಈ 7 ಈ 7 ಕ್ಯಾನ್ಸಲ್ ಆಯಿತು. ಸೊ ಈಗ ಉಳಿದಿರೋದು 22 ಇಂಟು 7 ಅಪಾನ್ 4. ಇನ್ನೂ ಹೋಗುತ್ತೆ, 2 11ಲೆ 2 2ಲೆ 11 ಇಂಟು 7 ಅಂದರೆ 77 ಡಿವೈಡೆಡ್ ಬೈ 2. ಸೊ ಇದನ್ನು ಬಿಡಿಸಿದಾಗ 77/2, ಇದನ್ನು ಬಿಡಿಸಿದಾಗ 38.5 ಸೆಂಟಿಮೀಟರ್ ಸ್ಕ್ವೇರ್ ನಮ್ಮ ಆನ್ಸರ್ ಬರುತ್ತೆ. ಯಾವ ರೀತಿ? 77/2, 2 3 ಜ 6, ಒಂದು ಉಳಿತು, 7 ಆಯಿತು, 2 8 16, ಒಂದು ಉಳಿತು, ಪಾಯಿಂಟ್ 2 ಐದಲಿ 10. ಹಾಗಿದ್ರೆ 38.5, 38.5 ಸೆಂಟಿಮೀಟರ್ ಸ್ಕ್ವೇರ್ ನಮ್ಮ ಆನ್ಸರ್. ನೋಡ್ರಿ, ಅರ್ಥ ಆಯ್ತಾ? ಇದರಲ್ಲಿ ಎರಡು ಕಾನ್ಸೆಪ್ಟ್ ನೋಡ್ರಿ. ಸುತ್ತಳತೆ ಅವನೇ ಕೊಟ್ಟಿದ್ದಾನೆ, 2 π r ಅಂತ ನೀವು ಬರ್ಕೊಂಡಿರಬೇಕು. ಬಿಡಿಸ್ತಾ ಹೋದಾಗ ತ್ರಿಜ್ಯ ಸಿಗುತ್ತೆ, ತ್ರಿಜ್ಯ ಸಿಗುತ್ತೆ. ಈ ತ್ರಿಜ್ಯದ ಸಹಾಯದಿಂದ ನಾವು ಚತುರ್ಥಕ ಖಂಡದ ವಿಸ್ತೀರ್ಣವನ್ನು ಕಂಡು ಹಿಡ್ಕೊಂಡು ಅದರಲ್ಲಿ ತ್ರಿಜ್ಯವನ್ನು ಹಾಕ್ತೀವಿ. ಕ್ಲಿಯರಾ? ನೋಡಿ, ಈ ರೀತಿ ಬಿಡಿಸಿದ್ದೀನಿ, ಚತುರ್ಥಕ ಖಂಡದ ವಿಸ್ತೀರ್ಣ ಸಿಕ್ಕಿದೆ. ಸೊ ಅದರ ಸೂತ್ರ ಏನು? Pi r square upon 4. ಕ್ಲಿಯರಾ? ಪ್ರತಿಯೊಂದು ಕ್ವಶನ್ಗೂ ಒಂದೊಂದೇ ಆದಂಥ ಒಂದು ಟ್ರಿಕ್ ಇರುತ್ತೆ, ಮತ್ತು ಯೂಸ್ ಮಾಡುವಂಥ ಮೆಥಡ್ ಗೊತ್ತಿರಬೇಕಾಗುತ್ತೆ. ಅಷ್ಟು ಗೊತ್ತಿದ್ದರೆ ಈಸಿಯಾಗಿ ಬಿಡಿಸ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡ್ರಿ, ಚಿತ್ರದಲ್ಲಿ AC ಮತ್ತು BDಗಳು ಪರಸ್ಪರ ಲಂಬಗಳಾಗಿವೆ. ಯಾವುದು? AC, ಈ AC ಮತ್ತು BDಗಳು ಪರಸ್ಪರ ಲಂಬವಾಗಿದ್ದಾವೆ. ಇದು ಕೂಡ ಚತುರ್ಥಕ ಖಂಡನೆ. ಛಾಯೀಕೃತ ಭಾಗದ ವಿಸ್ತೀರ್ಣ 308 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗಿದ್ರೆ AC ಉದ್ದ ಎಷ್ಟು ಕಂಡುಹಿಡೀರಿ ಅಂದಿದ್ದಾನೆ. AC ಅಂದರೆ ಏನು? ವ್ಯಾಸ ಆಯ್ತು, ಇಲ್ಲಿ ವ್ಯಾಸ ಆಯಿತು. ವ್ಯಾಸದ ಉದ್ದ ಎಷ್ಟು ಅಂತ ಕಂಡುಹಿಡ್ಕೋಬೇಕು, ಕರೆಕ್ಟಾ? ಮೊದಲಿಗೆ ನಮಗೆ ತ್ರಿಜ್ಯ ಗೊತ್ತಾಗ್ಬಿಟ್ರೆ ವ್ಯಾಸ ಎಷ್ಟು ಅನ್ನೋದನ್ನು ಗೊತ್ತಾಗುತ್ತೆ. ಕ್ಲಿಯರಾ? ತ್ರಿಜ್ಯ ಗೊತ್ತಾದರೆ ವ್ಯಾಸ ಗೊತ್ತಾಗುತ್ತೆ. ಇವಾಗ ಏನು ಮಾಡೋಣ ಅಂದರೆ, ಒಂದು ವೃತ್ತ ಇದೆ, ಚತುರ್ಥಕ ಖಂಡ ಕರೆಕ್ಟಾ? ಚತುರ್ಥಕ ಖಂಡ. ಸೊ ಈ ಭಾಗ ಮತ್ತು ಈ ಭಾಗ ಕೊಟ್ಟಿದ್ದಾನೆ ಅವನು. ಸೊ ಹಾಗಿದ್ರೆ ಚತುರ್ಥಕ ಖಂಡಗಳು ಎರಡಿದಾವೆ ಇಲ್ಲಿ, ಇಲ್ಲೊಂದಿದೆ, ಇಲ್ಲೊಂದಿದೆ. ಕ್ಲಿಯರಾ? ಇವೆರಡನ್ನ ಸೇರಿಸಿದ್ರೆ 308 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಅವರು ಹೇಳ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಛಾಯೀಕೃತ, ಛಾಯೀಕೃತ ಅಂದರೆ ಬಣ್ಣ ತುಂಬಿದ ಭಾಗ, ಅದರ ವಿಸ್ತೀರ್ಣ 308 ಸೆಂಟಿಮೀಟರ್ ಸ್ಕ್ವೇರ್. ಇದನ್ನ ಅರ್ಧ ಮಾಡಿದ್ರೆ ಒಂದು ಸಿಗುತ್ತೆ, ಅಂದರೆ ಒಂದು ಚತುರ್ಥಕ ಖಂಡದ ಸಿಗುತ್ತೆ. ಹಾಗಿದ್ರೆ ಇದನ್ನು ಅರ್ಧ ಮಾಡೋಣ. 308ನ್ನು ಅರ್ಧ ಮಾಡಿದ್ರೆ ನಮಗೆ 154 ಬರುತ್ತೆ. Right? 154 centimetre square, 154 centimetre square. ಇದು ಒಂದು ಚತುರ್ಥಕ ಖಂಡದ ವಿಸ್ತೀರ್ಣ ಎಷ್ಟು? 154 ಸೆಂಟಿಮೀಟರ್ ಸ್ಕ್ವೇರ್. ನಮಗೆ ಗೊತ್ತು ಚತುರ್ಥಕ ಖಂಡದ ವಿಸ್ತೀರ್ಣ ಸೂತ್ರ ಆಗಲೇ ಕಂಡುಹಿಡ್ಕೊಂಡಿದ್ದೀವಿ. Pi r square upon 4 is equal to 154 centimetre square. ಕ್ಲಿಯರಾ? ಅರ್ಥ ಆಯ್ತಲ್ವಾ? ಇವಾಗ 22 upon 7 into 1/4 into r square is equal to 154. Clear ಅಲ್ವಾ? ಇವಾಗ ಏನು ಮಾಡೋಣ ಅಂದರೆ ಕ್ಯಾನ್ಸಲ್ ಮಾಡೋಣ. 2 11 2 2 ಅಂದರೆ 11 ಇಂಟು ಆರ್ ಸ್ಕ್ವೇರ್ ಅಪಾನ್ 7 2 14 is equal to 154. ಇವಾಗ ಇವೆರಡನ್ನ ಈ ಕಡೆ ತಗೊಂಡೋಗೋಣ. ಕ್ಲಿಯರಾಗಿ ನೋಡ್ರಿ, ಕ್ಲಿಯರಾಗಿ ನೋಡ್ರಿ. ಎರಡನ್ನ ಸೇಮ್ ಹಾಗೆ ಬರ್ದಿದ್ದೀನಿ, ಇದನ್ನು ಹಾಗೆ ಬರ್ದಿದ್ದೀನಿ. ಇವಾಗ 11 ಅಪಾನ್ 14 ಇದೆ, ಅದನ್ನು ಈ ಕಡೆ ಕಳಿಸಿದ್ರೆ 14 ಅಪಾನ್ 11 ಆಗಿ ಕನ್ವರ್ಟ್ ಆಗುತ್ತೆ. R square is equal to, okay ನೋಡ್ರಿ, 11 ಒಂದ್ಲೆ 11 ಒಂದ್ಲೆ 11, 4 ಉಳಿತು 44 ಆಯಿತು, 11 ನಾಲ್ಕಲೆ 44. ಹಾಗಿದ್ರೆ 14 ಇಂಟು 14 ಆಯಿತು. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂದರೆ 14 ಸ್ಕ್ವೇರ್ ಅಂತ ಬರಿತೀವಿ. ಸೊ ಎರಡು ಕಡೆ ಪವರ್ಗಳು ಸೇಮ್ ಇದ್ದಾಗ, ಘಾತಗಳು ಸೇಮ್ ಇದ್ದಾಗ ಕೆಳಗಡೆ ಬೇಸ್ಗಳು ಸೇಮ್ ಆಗಿರ್ತವೆ. ಹಾಗಿದ್ರೆ ಅಂದರೆ ಸಮ ಆಗಿರ್ತವೆ. ಆರ್ is equal to 14 centimetre. ಹಾಗಿದ್ರೆ ತ್ರಿಜ್ಯ, ಇದು ತ್ರಿಜ್ಯ 14 ಸೆಂಟಿಮೀಟರ್. ವ್ಯಾಸ ಅಂದರೆ ತ್ರಿಜ್ಯದ 2 ಪಟ್ಟು. ಹಾಗಿದ್ರೆ 14 ಇಂಟು 2, 2 14 28. ಕ್ಲಿಯರ್ ನೋಡ್ರಿ, ಆನ್ಸರ್ ಇದೇನಾ? ಎಸ್, 28 ಸೆಂಟಿಮೀಟರ್. ಅರ್ಥ ಆಯ್ತಾ? ಏನು ಮಾಡಿದ್ದೀವಿ? ಎರಡು ಚತುರ್ಥಕ ಖಂಡ ಇದೆ, ಕೊಟ್ಟಿದ್ದಾನೆ ಇಷ್ಟು ವಿಸ್ತೀರ್ಣ ಅಂತ. ಅದನ್ನು ಎರಡರಿಂದ ಭಾಗಿಸಿದಾಗ ಒಂದು ಸಿಗುತ್ತೆ ನಮಗೆ, ಒಂದು ಚತುರ್ಥಕ ಖಂಡ ಸಿಗುತ್ತೆ. ಈ ಒಂದು ಚತುರ್ಥಕ ಖಂಡದ ವಿಸ್ತೀರ್ಣದ ಸೂತ್ರ ಗೊತ್ತು ನಮಗೆ, ಓಕೆನಾ? Pi r square upon 4. ಇದನ್ನು ಬಿಡಿಸ್ತಾ ಹೋದಾಗ ನಮಗೆ ತ್ರಿಜ್ಯ ಸಿಗುತ್ತೆ. ಎಷ್ಟು? 14 ಸೆಂಟಿಮೀಟರ್. ತ್ರಿಜ್ಯದ ಸಹಾಯದಿಂದ ವ್ಯಾಸ ಕಂಡುಹಿಡ್ಕೊಳ್ತಾ ಇದ್ದೀವಿ. I hope understand ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಸೊ I think ಇದು ಲಾಸ್ಟ್ ಕ್ವಶನ್ ಅನಿಸುತ್ತೆ ಈ ಒಂದು ಸೆಷನಲ್ಲಿ. ಓಕೆ, ಸೊ ಇವಾಗ ಒಂದು ಚತುರ್ಭುಜದಲ್ಲಿ BC 38 centimetre, BC 38 centimetre. ಈ ಚಿತ್ರ ನೋಡಿದ್ರೆ ಅರ್ಥ ಆಗುತ್ತೆ. ಈ BC ಇಲ್ಲಿಂದ ಇಲ್ಲಿವರೆಗೂ 38 ಸೆಂಟಿಮೀಟರ್ ಇದೆ. ಓಕೆನಾ? QB ಅಂದರೆ 27 ಸೆಂಟಿಮೀಟರ್, ಅಂದರೆ ಇಲ್ಲಿಂದ ಇಲ್ಲಿವರೆಗೂ 27 ಸೆಂಟಿಮೀಟರ್. DC 25 centimetre total, ಇಲ್ಲಿಂದ ಇಲ್ಲಿವರೆಗೂ 25 ಸೆಂಟಿಮೀಟರ್. ಕ್ಲಿಯರಾ? ಸೊ ಹಾಗಿದ್ರೆ AD ಲಂಬ BC ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ AD ಇಲ್ಲಿದೆ ಅಲ್ಲ, ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡ್ರಿ, ಈ AD ಯಾವುದು? ಈ AD ಲಂಬ BC ಅಂದರೆ ಇದಕ್ಕೆ ಈ DC ಬಾಹುಗೆ ಲಂಬ ಇದೆ ಅಂತ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾನೆ. ಸೊ ಈಗ ಏನು ಕಂಡು ಹಿಡಿಬೇಕಂದ್ರೆ ವೃತ್ತದ ತ್ರಿಜ್ಯದ ಅಳತೆ, ವೃತ್ತದ ತ್ರಿಜ್ಯದ ಅಳತೆ ಅಂತ ಕೇಳ್ತಾ ಇದ್ದಾನೆ. ಸೊ ಇಲ್ಲಿ ನಮಗೆ ಗುಣಲಕ್ಷಣ ಗೊತ್ತಾಗಬೇಕಾಗತ್ತೆ, ಪ್ರಾಪರ್ಟಿ. ಏನು ಲಕ್ಷಣ ಅಂತಂದರೆ, ಒಂದು ವೃತ್ತ ಇದೆ ಅಂದರೆ ಈ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಿರುವಂಥ ಎರಡು ಸ್ಪರ್ಶಕಗಳ ಉದ್ದ ಸಮ ಅಂತ ಗೊತ್ತಿರಬೇಕಾಗತ್ತೆ. ಸೊ ನೋಡ್ರಿ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳ್ರಿ, ನಾವು ಒಂದೊಂದೇ ಬರೀತಾ ಹೋಗ್ತೀನಿ. ಸೊ ಇಲ್ಲಿ ಒಂದು ಪಾಯಿಂಟ್ ಇದೆ, ಈ ಬಾಹ್ಯ ಬಿಂದು ಅಂದರೆ ಇದೊಂದು ಸ್ಪರ್ಶಕ, ಇದೊಂದು ಸ್ಪರ್ಶಕ, ಇವೆರಡರ ಉದ್ದ ಸಮ ಆದಂಗಾಯ್ತು. ಕ್ಲಿಯರಾ? ಹಾಗಿದ್ರೆ QB 27 ಆದರೆ RBನೂ ಕೂಡ 27. Am I right? Okay, so ಹಾಗಿದ್ರೆ ಇದು ಟೋಟಲ್ 38 ಇದೆ. ಯಾವುದು? ಇದು ಟೋಟಲ್ 38 ಇದೆ. ಅದರಲ್ಲಿ 27 ತೆಗೆದುಬಿಟ್ರೆ ಇದು ಉಳಿದಿರೋದು 11 ಅಷ್ಟೇ. ಕ್ಲಿಯರ್ ಅಲ್ವಾ? ಸೊ ಇವಾಗ ಮತ್ತೆ ಇಲ್ಲಿ C ಇದೆ, ಬಾಹ್ಯ ಬಿಂದು, ಇದೊಂದು ಸ್ಪರ್ಶಕ, ಇದೊಂದು ಸ್ಪರ್ಶಕ, ಇವೆರಡರ ಉದ್ದ ಸಮ ಆಗಿರುತ್ತೆ. ಇದು 11 ಆದರೆ ಇದು ಕೂಡ 11. ಸೊ ಇದು ಟೋಟಲ್ 25 ಇದೆ. 25ರಲ್ಲಿ 11 ಕಳೆದ್ಬಿಟ್ರೆ 14 ಸೆಂಟಿಮೀಟರ್. ಹಾಗಿದ್ರೆ DS ಎಷ್ಟು ಬಂತು ಇವಾಗ? 14 ಬಂತು. ಮತ್ತೆ ಒಂದು ಬಾಹ್ಯ ಬಿಂದು ಇದೆ, ಇದು 14 ಅಂದರೆ ಇದು ಕೂಡ 14 ಆಗಿರುತ್ತೆ. ಕ್ಲಿಯರಾ? ಇವಾಗ ನಾನು ಏನು ಮಾಡ್ತೀನಿ ಅಂದರೆ ನೋಡ್ರಿ, ಇಲ್ಲಿಂದ ಈ ಸ್ಪರ್ಶಕದಿಂದ ವೃತ್ತಕೇಂದ್ರಕ್ಕೆ ಸೇರಿಸ್ತೀನಿ, ಈ ಮತ್ತೊಂದು ಸ್ಪರ್ಶಕದಿಂದ ವೃತ್ತಕೇಂದ್ರಕ್ಕೆ ಸೇರಿಸ್ತೀನಿ. ನೋಡ್ರಿ, ಈಗ ಅವ್ರು ಕೊಟ್ಟಿದ್ದಾರೆ ಇದು ಲಂಬಕೋನ ಅಂದರೆ ಇವಾಗ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಒಂದು ತ್ರಿಜ್ಯ ಒಂದು ಸ್ಪರ್ಶಕ, ಗುಣಲಕ್ಷಣ ಒಂದು, ಒಂದು ತ್ರಿಜ್ಯ ಒಂದು ಸ್ಪರ್ಶಕ, ಇವೆರಡರ ನಡುವಿನ ಕೋನ 90. ಇಲ್ಲೂ ಕೂಡ ಹಾಗೆ ಇದೆ, ಒಂದು ಸ್ಪರ್ಶಕ ಒಂದು ತ್ರಿಜ್ಯ, ಇವೆರಡರ ನಡುವಿನ ಕೋನ 90. ನೋಡ್ರಿ, ಮೂರು ಕೋನಗಳು 90 ಆಯ್ತು. ಇವಾಗ ಯಾವ್ಯಾವ್ದು? ಇದು ಅವರೇ ಕೊಟ್ಟಿದ್ದಾರೆ, ಇದು ಸ್ಪರ್ಶಕ ಮತ್ತೆ ತ್ರಿಜ್ಯ, ಇದು ಕೂಡ ಸ್ಪರ್ಶಕ ಮತ್ತೆ ತ್ರಿಜ್ಯ. ಓಕೆನಾ? ಹಾಗಿದ್ರೆ ಮೂರು ಕೂಡ 90 ಇದ್ರೆ ಇದೊಂದು ಏನಾಗುತ್ತೆ ಅಂದ್ರೆ ಚೌಕಾದಂಗಾಗುತ್ತೆ. ಏನಾಗುತ್ತೆ? ಚೌಕಾದಂಗಾಗುತ್ತೆ. ಯಾಕಂದ್ರೆ ಈಗ ನೋಡ್ರಿ, ಮೂರು ಬಾಹುಗಳನ್ನ ಸೇರಿಸಿದ್ರೆ, ಸಾರಿ, ಮೂರು ಕೋನಗಳನ್ನು ಸೇರಿಸಿದ್ರೆ 270 ಆಯ್ತು. ಇನ್ನೊಂದು 360ರಲ್ಲಿ ಕಳೆದ್ಬಿಟ್ರೆ ಸಿಗುತ್ತೆ, ಅದು ಕೂಡ 90 ಆಗಿರುತ್ತೆ. ಸೊ ಹಾಗಿದ್ರೆ ಇದೊಂದು ಚೌಕ ಆದಂಗಾಯ್ತು. ಸೊ ಚೌಕದ ಎಲ್ಲ ಬಾಹುಗಳು ಕೂಡ ಸಮನಾಗಿರೋದ್ರಿಂದ ಇದು ಕೂಡ 14 ಆಗುತ್ತೆ, ಇದು ಕೂಡ 14 ಆಗುತ್ತೆ. ಹಾಗಿದ್ರೆ ಅದರ ತ್ರಿಜ್ಯ ಎಷ್ಟು ಹೇಳ್ರಿ? 14 ಸೆಂಟಿಮೀಟರ್. ಆಪ್ಷನ್ ಇರೋದೇ ಎರಡಿದಾವೆ ಇಲ್ಲಿ. ಸೊ ಎಡಿಟ್ ಮಾಡುವಾಗ ಅದು ಸರಿಯಾಗಿ ಬಂದಿಲ್ಲ, ಇನ್ನೆರಡು ಆಪ್ಷನ್ಸ್. ಸೊ ಹಾಗಿದ್ರೆ ಎರಡನೇ ಆಪ್ಷನ್ ಏನು ಅಂದರೆ 14 ಸೆಂಟಿಮೀಟರ್. ಅದು ನಮ್ಮ ಕರೆಕ್ಟ್ ಆನ್ಸರ್. ಇಲ್ಲಿ ಗೊತ್ತಿರಬೇಕು ಏನು ಅಂದರೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಿರುವಂಥ ಎರಡು ಸ್ಪರ್ಶಕಗಳ ಉದ್ದ ಸಮ. ಇದು ಇದು ಸಮ, ಇದು ಇದು ಸಮ, ಇದು ಇದು ಸಮ. ಓಕೆನಾ? ಕ್ಲಿಯರ್ ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ತರಗತಿಯಲ್ಲಿ ನಾನು car TET ಪರೀಕ್ಷೆ ಅಂದರೆ ಹಿಂದಿನ ವರ್ಷದ ಕ್ವಶನ್ ಪೇಪರ್ಗಳಲ್ಲಿ ವೃತ್ತಗಳ ಪಾಠದ ಮೇಲೆ ಏನು ಕ್ವಶನ್ಸ್ಗಳು ಬಂದಿದ್ದಾವೆ ಅದನ್ನು ಸಾಲ್ವ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಓಕೆನಾ? ನಿಮ್ಮಲ್ಲಿ ಏನಾದರೂ ಕ್ವಶನ್ಸ್ಗಳಿದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಈ ಕಮೆಂಟ್ ನಮಗೆ ಒಂದಿಷ್ಟು ಸ್ಫೂರ್ತಿಯನ್ನು ನೀಡುತ್ತೆ. ಆ ಒಂದು ಸಹಾಯದಿಂದ ನಾವು ಮತ್ತಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಒಂದು ಶಕ್ತಿ ನೀಡಿದಾಗುತ್ತೆ. ಸೊ ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ರಿ. ಮತ್ತು ನಾನು ನೆಕ್ಸ್ಟ್ ಯಾವ ಚಾಪ್ಟರನ್ನು ಮಾಡಬೇಕು ಅನ್ನುವ ಒಂದು ಮಾಹಿತಿಯನ್ನು ನೀವೇ ನಮಗೆ ತಿಳಿಸಿಕೊಡಿ ಅಂತ ಕೇಳ್ತಾ ನಮ್ಮ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ನಿಮ್ಮ ಒಂದು car TET ಪರೀಕ್ಷೆಗೆ ನಮ್ಮ ಒಂದು ಅಭಿನಂದನೆ ಮತ್ತು ವಂದನೆ ಯಾವಾಗಲೂ ಸದಾ ಇರುತ್ತೆ ಅಂತ ಹೇಳ್ತಾ ನಮ್ಮ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರಗಳು.